ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಇವತ್ತು ಸಂಡೇ ಆಗಿದ್ದರಿಂದ ನಾನಿವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಡೇ ಅಂದ ತಕ್ಷಣ ಸಾಮಾನ್ಯವಾಗಿ ಎಲ್ಲರಿಗೂ ಔಟ್ಸೈಡ್ ಹೋಗಬೇಕು ಅಂತ ಅನಿಸುತ್ತೆ. ಅದೇ ರೀತಿ ಮನೇಲಿ ಮಕ್ಕಳಿದ್ದಾಗ ಏನು ಮಾಡ್ತಾರೆ, ಮನೇಲಿ ಇರೋದಕ್ಕೆ ಬಿಡಲ್ಲ, ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಂತ ಹೇಳ್ತಾನೆ ಇರ್ತಾರೆ ಪೇರೆಂಟ್ಸಿಗೆ. ಅದೇ ರೀತಿ ನಾವು ಪ್ಲ್ಯಾನ್ ಮಾಡಿದ್ದು, ಶಿವಮೊಗ್ಗದಲ್ಲಿ ತುಂಬ ಮಳೆ ಆಗ್ತಾ ಇರೋದ್ರಿಂದ ಎಲ್ಲ ಡ್ಯಾಮ್ಗಳು ತುಂಬಿ ಹರಿತಾ ಇದೆ. ಸೊ ಇದನ್ನು ನಾವು ಕಣ್ ತುಂಬಿಕೊಳ್ಳೋದಕ್ಕೋಸ್ಕರ ಯಾವುದಾದ್ರೂ ಒಂದು ಡ್ಯಾಮ್ಗೆ ಹೋಗೋಣ, ನೋಡ್ಕೊಂಬರಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಅದೇ ರೀತಿ ನಾವು ಈಗ ಒಂದು ಡ್ಯಾಮ್ ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ನಾವು ಅದು ಯಾವ ಡ್ಯಾಮು ಅಂತ ನೋಡ್ಕೊಂಡು ಕೂಡ ಬರೋಣ. ಅದಕ್ಕೂ ಮುಂಚೆ ಮಲೆನಾಡು ಅಂತ ತಗೊಂಡಾಗ, ಮಲೆನಾಡಲ್ಲಿ ಅಂತ ಅಂದಾಗ ಏನು ನಮಗೆ ನೆನಪಾಗತ್ತೆ ಅಂತ ಹೇಳಿದ್ರೆ, ಸದಾ ಹಚ್ಚ ಹಸಿರಿಂದ ಕೂಡಿರೋ ಅಂಥ ವಾತಾವರಣ ಆಗಿರ್ಬೋದು. ಎಲ್ಲ ಪ್ರತಿಯೊಂದು ಸೀಸನನ್ನು ಬೇಗ ಗೊತ್ತಾಗತ್ತೆ. ಮೀನ್ಸ್ ಬೇಸಿಗೆಗಾಲದಲ್ಲಿ ತುಂಬಾ ಬಿಸಿಲಿರುತ್ತೆ, ಮಳೆಗಾಲದಲ್ಲಿ ತುಂಬಾ ಮಳೆ ಇರುತ್ತೆ. ಈ ಥರ ಅಂದರೆ ಕೆಲವೊಂದು ಭಾಗದಲ್ಲಿ ಈ ಸೀಸನ್ ಯಾವುದೇ ಕಾರಣಕ್ಕೂ ಗೊತ್ತೇ ಆಗಲ್ಲ. ಬೇಸಿಗೆಯಲ್ಲಿ ಮಳೆ ಬರುತ್ತೆ, ಮಳೆಗಾಲದಲ್ಲಿ ಬಿಸಿಲಿರುತ್ತೆ, ಈ ಥರ ಕ್ಲೈಮೇಟ್ ಇರುತ್ತೆ. ಬಟ್ ಮಲೆನಾಡು ಅಂದ ತಕ್ಷಣ ನಮಗೆ ಮೈಂಡಿಗೆ ಬರೋದು ಸೀಸನ್ಸ್ ನೀಟಾಗಿ ಗೊತ್ತಾಗತ್ತೆ. ಮತ್ತು ಕಣ್ಣು ತುಂಬ್ಕೊಳ್ಳೋ ಅಂಥ ಪ್ರತಿಯೊಂದು ಪ್ಲೇಸಲ್ಲೂ ಹಚ್ಚ ಹಸಿರಿಂದ ಕೂಡಿರೋ ಅಂಥ ಗಿಡ ಮರಗಳಿಂದ ಕೂಡಿರೋಂಥ ಪ್ರದೇಶನ ನಾವು ಕಾಣ್ಬೋದು. ಸೊ ಈಗ ನಾವು ನೆಕ್ಸ್ಟ್ ಶಿಕಾರಿಪುರ ಸಿಗೋ 5 ಕಿಲೋಮೀಟ್ರ್ ಮುಂಚೆ ನಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಅಂದರೆ ಎಡಭಾಗಕ್ಕೆ ಒಂದು ಆರ್ಚ್ ಸಿಗುತ್ತೆ, ಅಂಜನಾಪುರ ಅಂತ ಹೇಳಿ. ಸೊ ಇವಾಗ ಗೊತ್ತಾಗಿರ್ಬೋದಲ್ಲ ನಿಮಗೆ ನಾವು ಯಾವ ಡ್ಯಾಮಿಗೆ ಹೋಗ್ತಾ ಇದ್ದೀವಿ ಅಂತ. ಓಕೆ, ಸೊ ಅಂಜನಾಪುರ ಡ್ಯಾಮ್ ಅಂತ ಹೇಳಿ. ಸೊ ಇಲ್ಲಿಂದ ಅಂಜನಾಪುರದಿಂದ 5 ಕಿಲೋಮೀಟ್ರು ನೀವು ಮುಂದೆ ಹೋದರೆ ಅಂಜನಾಪುರ ಡ್ಯಾಮ್ ನಿಮಗೆ ಸಿಗತ್ತೆ. ಓಕೆ, ನಾವೀಗ ಅಂಜನಾಪುರ ಡ್ಯಾಮ್ಗೆ ತಲುಪಿದ್ವಿ. ನೆಕ್ಸ್ಟ್ ಇಲ್ಲಿ ಪಾರ್ಕಿಂಗಿಗೆ ನಿಮಗೆಲ್ಲ ಕಡೆ ವ್ಯವಸ್ಥೆ ಇದೆ, ಲೆಫ್ಟು ರೈಟು ಎಲ್ಲ ಸೈಡೂ ಪಾರ್ಕಿಂಗ್ ಮಾಡ್ಕೋಬೋದು. ನೆಕ್ಸ್ಟು ನಾವು ಗಾಡಿನ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ವಿ. ಮಳೆ ಇದ್ದಿದ್ದರಿಂದ ಎಲ್ಲರೂ ಛತ್ರಿ ಇಟ್ಕೊಂಡೇ ಓಡಾಡ್ತಾಯಿದ್ರು. ಈಗ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಏನೇನೆಲ್ಲ ನಾವು ಆ ಡ್ಯಾಮ್ ಅಕ್ಕಪಕ್ಕದಲ್ಲಿ ನೋಡ್ಬೋದು ಅಂತ ಹೇಳಿ. ಇಲ್ಲಿ ನಮ್ಮ ಅತ್ತೆ ಮತ್ತು ನನ್ನ ಮಗಳು ಪಾಪು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹಿಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಡ್ಯಾಮ್ ಲೆಫ್ಟ್ ಸೈಡಲ್ಲಿ ಬರೋವಂಥದ್ದು. ಅದ್ರ ಪಕ್ಕಕ್ಕೆ ಗೇಟ್ ಇರುತ್ತೆ, ಡ್ಯಾಮ್ ಗೇಟ್ಗಳು ಓಪನ್ ಮಾಡಿರ್ತಾರೆ. ಸೊ ನಡ್ಕೊಂಡು ಹೋಗ್ತಾ ಹೋಗ್ತಾ ನೋಡಿ, ಇಲ್ಲೆಲ್ಲ ಟೂ ವೀಲರ್ಗಳೆಲ್ಲ ಪಾರ್ಕ್ ಮಾಡಿದ್ದಾರೆ, ನೋಡ್ಬೋದು ನೀವು.
ಎಷ್ಟು ನೀರಿದೆ ಅಂತ ಹೇಳಿ. ಇದು ಡ್ಯಾಮು. ಅದ್ರ ಮೇಲ್ಗಡೆ ಬ್ರಿಡ್ಜ್ ಬರುತ್ತೆ, ನಡ್ಕೊಂಡು ಹೋಗ್ಬೋದು. ಬಟ್ ಈಗ ನೀರೆಲ್ಲ ತುಂಬಾ ತುಂಬಿದ್ರಿಂದ ಅಲ್ಲಿ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು, ಯಾರಿಗೂ ಬಿಡ್ತಾ ಇರಲಿಲ್ಲ. ಸೊ ಎಲ್ಲರೂ ಇಲ್ಲೇ ನಿಂತ್ಕೊಂಡು ಫೋಟೋಸ್ ತೆಕ್ಕೋತಾಯಿದ್ರು. ಈಗ ನೋಡ್ಬೋದು ಅಂಜನಾಪುರ dam gate open ಮಾಡಿರೋದು. ತುಂಬಾ ನೀರಿತ್ತು, ಹೆದರಿಕೆನೇ ಅನಿಸ್ತಾ ಇತ್ತು ನೋಡೋದಕ್ಕೆ. ಆದರೂ ಏನೋ ಒಂಥರ ಖುಷಿ ಆಯಿತು. ನಾವು ಡ್ಯಾಮೆಲ್ಲ ನೋಡಿಕೊಂಡು ಶಿಕಾರಿಪುರದಿಂದ ಹೊರಟ್ವಿ. ಸವಳಂಗದಲ್ಲಿ ಸ್ವಲ್ಪ ಏನಾದರೂ ಊಟ ಗೀಟ ಮಾಡಿಕೊಂಡು ವಾಪಸ್ ಮತ್ತೆ ಶಿವಮೊಗ್ಗ ಹೋಗೋಣ ಅಂತ ಹೇಳಿ ಸವಳಂಗದಲ್ಲಿ ಉಡುಪಿ ಸ್ಟೈಲಲ್ಲಿ ಫುಡ್ ಸಿಗುತ್ತೆ ಅಂತ ಹೇಳಿ ಊಟ ತೊಗೊಂಡ್ವಿ. ಒಂದು ಸ್ವೀಟ್ ಇತ್ತು, ಅದರ ಜೊತೆಗೆ ಚಪಾತಿ, ಪಲ್ಯ, ಹಪ್ಪಳ, ಅನ್ನ ಸಾರು, ತಿಳಿಸಾರು ಇಷ್ಟಿತ್ತು.
ಗಮ್ಯ ಬನ್ಸ್ ಬೇಕು ಅಂತ ಹೇಳಿದ್ರು, ಅವ್ರಿಗೆ ಬನ್ಸ್ ಆರ್ಡ್ರ್ ಮಾಡಿದ್ವಿ. ದೈವಿಕ್ ಹಾಯ್ ಮಾಡಿ, ಹಾಯ್ ದೈವಿಕ್, ದೈವಿಕ್ ಹಾಯ್ ಮಾಡಿ. ನೆಕ್ಸ್ಟು ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸುಮಾರು 4:30 ಆಗಿತ್ತು ನಾವು ಶಿವಮೊಗ್ಗ ತಲುಪೋದಕ್ಕೆ. ಫ್ಲೈಓವರ್, ಸವಳಂಗ ಫ್ಲೈಓವರ್ ಮೇಲಿಂದ ನಾವು ಹೊರಟ್ವಿ. ನೆಕ್ಸ್ಟ್ ಅಲ್ಲಿ ಉಷಾ ನರ್ಸಿಂಗ್ ಹೋಮ್ ಸರ್ಕಲಿಂದ ಬೊಮ್ಮನಕಟ್ಟೆ ರೋಡ್ ಏನು ಬರುತ್ತೆ, ಸೊ ಆ ಪ್ಲೇಸಿಗೆ ನಾವು ಬಂದು ಮನೆ ಸೇರಿಕೊಂಡ್ವಿ. ಸೊ ನೆಕ್ಸ್ಟ್ ನಾನಲ್ಲಿ ಅಂಜನಾಪುರ ಡ್ಯಾಮಲ್ಲಿ ಒಂದು ಇದಿದೆ, ಪಾರ್ಕ್ ಇದೆ, ಅದ್ರ ಬಗ್ಗೆ ಎಲ್ಲ ಶೂಟ್ ಮಾಡ್ಕೊಂಡಿದ್ದೀನಿ. ಬಟ್ ಇದರಲ್ಲಿ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದರಲ್ಲಿ ಸೇರಿಸ್ಕೊಂಡಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅಂಜನಾಪುರ ಡ್ಯಾಮ್ ಪಕ್ಕದಲ್ಲಿರುವಂಥ ಪಾರ್ಕ್ ಬಗ್ಗೆ ಫುಲ್ ಡೀಟೇಲ್ಸ್ನ ಕೊಡ್ತೀನಿ. Thank you for watching. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.